ಅಂದರೆ ಇಲ್ಲಿ ತಂದೆಯವರು ಆರೋಗ್ಯ ಯಾರು ನೋಡ್ಕೊತಿದ್ರು, ಅವ್ರಿಗೆ ಅವ್ರ ಜೊತೆ ಹೇಗೆ ಬಾಂಧವ್ಯ ಏನು?
ಇಲ್ಲ, ಎಲ್ಲ ಅವರು ಗಂಡ ಹೆಂಡತಿಗಿಂತ ಬೆಸ್ಟ್ ಫ್ರೆಂಡ್ಸ್ ಥರನೇ ಇದ್ದರು. ಯಾಕಂದರೆ ಊರವ್ರಿಗೆಲ್ಲರಿಗೂ ಗೊತ್ತು. ಈಗ ನಾವು ನೋಡಿದೆ ತೆಲುಗಲ್ಲಿ ಏನೇನೋ ಟಾರ್ಚರ್ ಕೊಟ್ಟಿದ್ದಾರೆ, ಅದು ಇದು ಅಂತ ಅಲ್ಲ, ಅದು ಯಾವುದು ಸತ್ಯ ಅಲ್ಲ. ನಾನೇ ಹೇಳ್ತೀನಲ್ಲ, ಊರಿನವ್ರನ್ನ ಕೇಳಿ, ಅವ್ರು ನೋಡಿದ್ದಾರೆ ಎಲ್ಲ. ಅವ್ರ ಬಾಂಧವ್ಯ ಹೆಂಗಿತ್ತು, ಒಡನಾಟ ಹೇಗಿತ್ತು ಅನ್ನೋಂಥ ಊರು ಹೇಳುತ್ತೆ.
ಮಕ್ಕಳ ಭವಿಷ್ಯ ಬಗ್ಗೆ ಏನು ಕನಸುಗಳು ಕಟ್ಕೊಂಡಿದ್ರು pavitra ಅವರು ಅಂತ ಹೇಳಿ?
ನಮ್ಮ ಭವಿಷ್ಯದ ಬಗ್ಗೆ ಅಂದರೆ ಅವ್ರಿಗೆ ಇದ್ದದ್ದೇನೆಂದರೆ ಹೆಸರು ಮಾಡಬೇಕು ನಾವು. ದುಡ್ಡು ಅದು ಇದು ಯಾವುದೂ ಇಲ್ಲ, ಒಂದೊಳ್ಳೆ ಹೆಸರು ಮಾಡಬೇಕು ಅಂತಿತ್ತು ಅವ್ರಿಗೂ. ಅವರು ಅದಕ್ಕೆ ಅಂತಲೇ ಇಷ್ಟು ವರ್ಷ ಕಷ್ಟಪಟ್ಟು, ಅವ್ರು ನಮಗೆ ಅಂತಲೇ ಅಷ್ಟೆಲ್ಲ ಕಷ್ಟಪಟ್ಟಿದ್ದು. ಸೊ ಇದಾಯಿತು ಅಷ್ಟೆ.
ಮೊನ್ನೆ ಬರ್ತಡೇ ಇತ್ತಂತೆ ನಿಮ್ಮ ತಾಯಿಯವ್ರದ್ದು, ಹೌದಾ?
ಇಲ್ಲ, ಏಪ್ರಿಲಲ್ಲಿ ಇದ್ದಿದ್ದು.
ಅಂದ್ರೆ ಚಂದು ಅವರು ತೀರ್ಕೊಂಡಿದ್ದು ನಿಮಗೂ ಶಾಕಿಂಗ್ ಆಗಿ?
ಹೌದು, ಯಾಕಂದರೆ ನಮಗೂ ಯಾರೂ ಫೋನ್ ಮಾಡಿಲ್ಲ, ನಮಗೂ ಯಾವುದೇ ಕಾಲ್ಸು ಬರಲಿಲ್ಲ. ನಾವಿಲ್ಲಿ ಕಾರ್ಯದಲ್ಲಿ ಬ್ಯುಸಿ ಇದ್ವಿ. ನಾವು ಕಾರ್ಯ ಮಾಡಬೇಕಿದ್ರೆ ಸಡನ್ನಾಗಿ ನ್ಯೂಸು ನಾವು ನೋಡಿಲ್ಲ. ಯಾರೋ ನ್ಯೂಸ್ ನೋಡಿ ಕಾಲ್ ಮಾಡಿ ಇದೇನು ಹೀಗಾಗಿದೆ ಅಂದರು. ನಮಗೂ ನಂಬೋಕ್ಕಾಗಲಿಲ್ಲ. ನಾನು ಡೈರೆಕ್ಟು ವಾಚ್ಮ್ಯಾನ್ಗೆ ಕಾಲ್ ಮಾಡಿದೆ. ಅವರು ಕಾಲ್ ಮಾಡಿದಾಗ ಹೀಗಾಗಿದೆ ಅಂತ ಹೇಳಿದಾಗಲೇ ಗೊತ್ತಾಗಿದ್ದು ನಮಗೂ.
ನಿಮ್ಮ ಭವಿಷ್ಯದ ಬಗ್ಗೆ ಒಂದಷ್ಟು ಸಜೆಷನ್ ಕೊಡೋದು, ಆ ರೀತಿ ಕೆಲಸಗಳು ಮಾಡ್ತಿದ್ರ ಚಂದು ಅವರು?
ಹೌದು ಹೌದು, ಯಾಕಂದರೆ ನಮ್ಮಮ್ಮನಿಗೆ ಸಪೋರ್ಟರಾಗೇ ಇದ್ದರು ಅವರು. ನಿಜ ಹೇಳ್ಬೇಕಂದ್ರೆ ಸಪೋರ್ಟರಾಗೇ ಇದ್ದರು. ಯಾಕಂದರೆ ನಮ್ಮಮ್ಮ ಅಲ್ಲಿ ಹೋದಾಗ ಹೊಸಬ್ರು, ಅವರೂ ಹೊಸಬ್ರು, ಎಲ್ಲ ಬೆಸ್ಟ್ ಫ್ರೆಂಡ್ಸ್ ಆಗಿದ್ದು. ಇಂಡಸ್ಟ್ರಿಯವರೆಲ್ಲ ತುಂಬ ಸಪೋರ್ಟ್ ಮಾಡಿದರು. ಅದೇ ಥರನೇ ಇವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ಏನೇ ಜಗಳ ಇರಲಿ, ಬೆಸ್ಟ್ ಫ್ರೆಂಡ್ಸ್ ಅಂದಮೇಲೆ ಇದ್ದೇ ಇರುತ್ತೆ, ಜಗಳನೂ ಇರುತ್ತೆ, ಖುಷಿನೂ ಇರುತ್ತೆ, ಎಲ್ಲ ಚೆನ್ನಾಗೇ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದರು.
ಅಂದರೆ ನಿಮ್ಮ ವಿಚಾರಗಳಲ್ಲೂ ಒಂದಷ್ಟು, ಅಂದರೆ ನಿಮ್ಮ ಜಾಬ್ಗಳಾಗ್ಬೋದು, ನಿಮ್ಮ ತಂಗಿ ವಿದ್ಯಾಭ್ಯಾಸ ಆಗ್ಬೋದು, ಆ ರೀತಿ ಹೆಲ್ಪ್ಗಳು ಮಾಡೋಂಥದ್ದು.
ಹೌದು ಹೌದು, ಮಾಡಿದ್ದಾರೆ. ಹೆಲ್ಪ್ ಅಂದರೆ ಇಬ್ಬರೂ ಮಾಡ್ತಿದ್ರು ಹೆಲ್ಪ್. ಅಂದರೆ ಅವ್ರಿಗೇನಾದರೂ ಹೆಲ್ಪ್ ಬೇಕು ಅಂದರೆ ಅಮ್ಮನೇ ನಿಂತ್ಕೋತಿದ್ರು. ಮತ್ತು ನಮಗೆ ಏನಾದರೂ ಹೆಲ್ಪ್, ಸಣ್ಣ ಪುಟ್ಟ ಹೆಲ್ಪ್ ಬೇಕು ಅಂದರೆ ಅವರು ನಿಂತು ಮಾಡಿಕೊಡ್ತಿದ್ರು. ಆ ಥರದ್ರಲ್ಲಿ ಏನಿಲ್ಲ. He was a good support actually.
ಅಂದರೆ.